ಹಿಂದೂ ರಾಷ್ಟ್ರ ವಿರೋಧಿಗಳಲ್ಲ ನಮ್ಮ ರಾಷ್ಟ್ರ ಹಿಂದೂ ರಾಷ್ಟ್ರವೇ ಇವತ್ತೇನಾದ್ರು ನಮ್ಮ ದೇಶದಲ್ಲಿ ಹಿಂದೂ ರಾಷ್ಟ್ರವನ್ನಾಗಿಸಿಕೊಂಡು ದೇಶ ಆಡಳಿತ ಮಾಡ್ತಿದ್ರೆ ನಮ್ಮ ಸಂವಿಧಾನ ನಮ್ಮ ಕೊಟ್ಟ ಶಕ್ತಿ ನಮ್ಮ ಹಕ್ಕುಗಳನ್ನ ನಿಭಾಯಿಸ್ತಾ ಇದೀವಿ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷದಿಂದ ಆಗಿರ್ತಕ್ಕಂಥ ನಿಮ್ಮ ಕಾಣದ ಒಂದೇ ಧರ್ಮದವರು ಮುಸಲ್ಮಾನ್ ಧರ್ಮದವ್ರನ್ನ ಹಿರಿಯುದು ಕೇವಲ ನೋಡೋದು ಹೆಣ್ಮಕ್ಳು ಕೇವಲ ನೋಡೋದು ಇಂಥವನ್ನ ಮಾಡ್ಕೊಂಡು ನೀವು ಹೊಂಟಿರಿ ನಿಮಗ ಕೇಳ್ತಿರಪ್ಪ ನೀವೇ ಈ ದೇಶದ ಜನತೆ ನೀವು ಕಾಂಗ್ರೆಸ್ನವ್ರು ಪಾಕಿಸ್ತಾನಿಗೆ ಭೂಮಿ ಕೊಟ್ಟು ಬಿಟ್ರು ಸಿಮಿ ಕೊಟ್ರು ನಮ್ ಭೂಮಿ ಕಡಿಮೆ ಮಾಡಿ ಭಾರತ ಬಾಂಗ್ಲಾದವ್ರಿಗೆ ಕೊಟ್ರು ಆಫ್ಘಾನಿಸ್ತಾನ ಬಿಟ್ರು ಇವೆಲ್ಲಾ ಗತಿ ಹೇಳ್ತಾರಲ್ಲ ಇವತ್ತು ನಾವು ಏಯ್ಟಿ ಪರ್ಸೆಂಟ್ ಹಿಂದೂಗಳು ಇಲ್ಲೇ ಇದ್ಕೊಂಡು ಬರೀ ಹದಿನಾರು ಪರ್ಸೆಂಟ್ ಮುಸಲ್ಮಾನ್ ಅವತ್ತು ಗಾಂಧೀಜಿ ಅವರ ಕಾಲಿಗಿಳಿಯಪ್ಪ ನಾವು ಈ ದೇಶ ಬಿಟ್ಟು ಇವತ್ತು ನೀನು ಹೋಗಂಗಿಲ್ಲ ಅವ್ರ ಇಟ್ಕೊಂಡು ನಾವು ಎಂಬತ್ತಾರು ಪರ್ಸೆಂಟ್ ಹಿಂದೂಗಳು ಈ ದೇಶವನ್ನು ಆಳ್ತಾ ಇದೇವು ಒಂದು ವೇಳೆ ಪಾಕಿಸ್ತಾನ್ ಪಾಕಿಸ್ತಾನ ಅವ್ರಿಗೆ ಕೊಟ್ಟು ಬಾಂಗ್ಲಾದರ್ ಬಾಂಗ್ಲಾದರ್ಗೆ ಕೊಟ್ಟು ನಾವಿಲ್ಲಿ ಉಳಿದ ಹೋಗಿದ್ದೀರೋ ಮಂದಿ ನಾವು ಒಳಗ ಇಟ್ಕೊಂಡಿದ್ರೆ ಇವತ್ತು ಇವರು ಹಿಂದೂ ರಾಷ್ಟ್ರದ ಮಾತಾಡ್ತಾರ ಮಾತಾಡಕ್ಕ ಹಾಕಿರ್ತಿ ಪರಿಸ್ಥಿತಿ ಎಲ್ಲಿ ಹೋಗ್ತಿತ್ತು ಬರೀ ಹದಿನಾರು ಪರ್ಸೆಂಟ್ ಇಟ್ಕೊಂಡ ಹೊಡಿ ಗಡಿ ಬಡಿ ನಡಿ ಮಾಡ್ತೀರಿ ಅಂತ ಒಂದು ಜನ ಎಲ್ಲ ನಮ್ಮೊಳಗ ಇದ್ದಿದ್ರೆ ಆ ದೇಶದವ್ರು ನಮ್ ಪರಿಸ್ಥಿತಿ ನಿಮ್ ಪರಿಸ್ಥಿತಿ ಏನಾಗ್ತಿತ್ತು ಇವತ್ತು ನಾವು ಹಿಂದೂಗಳು ಹಿಂದೂಗಳಾಗಿಯೇ ಹೋಗಿದ್ವಿ ಹಿಂದೂಗಳು ಹಿಂದೂ ರಾಷ್ಟ್ರವನ್ನೇ ನಿರ್ಮಾಣ ಮಾಡ್ಕೊಂಡ್ವಿ ಹಿಂದೂಗಳು ಹಿಂದೂ ರಾಷ್ಟ್ರವನ್ನೇ ಸಂರಕ್ಷಣೆ ಮಾಡ್ಕೊಂಡು ಹೋಗ್ತಾ ಇದಿ ಅಂದ್ರೆ ಅದಕ್ಕೆ ಮೂಲ ಕಾರಣ ಕಾಂಗ್ರೆಸ್ ಇವನ್ನ ವೈಯಕ್ತಿಕ ಅಭಿಪ್ರಾಯ ಅದರಿಂದ